ನಮಸ್ಕಾರ, ಸೂಪರ್ ಗುರು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಬಾರಿ sarigamapa ಸೀಸನ್ 21ರಲ್ಲಿ ನಿಜವಾಗ್ಲೂ ಕೂಡ ಪ್ರತಿಭೆಗಳಿಗೆ ಸರಿಯಾದ ನ್ಯಾಯ ಸಿಗ್ತಾ ಇದೆಯಾ, ಸರಿಯಾದ ಅವಕಾಶ ಸಿಗ್ತಾ ಇದೆಯಾ, ಅಥವಾ ರಾಗ ತಾಳ ಲಯ ಗೊತ್ತಿಲ್ಲದಂತಹ ಸ್ಪರ್ಧಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಾರಾ TRP ವಿಚಾರದಲ್ಲಿ ಅನ್ನುವಂಥ ಸುದ್ದಿಯಾಗಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಯಾಗ್ತಾ ಇದೆ. ಇದರ ಬಗ್ಗೆ ಸಾಕಷ್ಟು ವೀಕ್ಷಕರಾಗಿರ್ಬೋದು, ಅಭಿಮಾನಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಹೌದು, ಈ ಒಂದು ಸೀಸನ್ 21ರಲ್ಲಿ, sarigamapa ಸೀಸನ್ 21ರಲ್ಲಿ ಸಾಕಷ್ಟು ಸ್ಪರ್ಧಿಗಳು ಬರ್ತಾರೆ, ಆಡಿಷನನ್ನು ಕೊಡ್ತಾರೆ. ಕೆಲವೊಂದಷ್ಟು ಸ್ಪರ್ಧಿಗಳು ಪಕ್ಕಾ ಇವರು ಸೆಲೆಕ್ಟ್ ಆಗ್ತಾರೆ, ಫಿನಾಲೆ ತನಕ ಹೋಗ್ತಾರೆ ಅಂತಿದ್ದಂಥ ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾರೆ ಅಥವಾ ರಿಜೆಕ್ಟ್ ಆಗಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಯಾಕೆ ಅನ್ನುವಂಥ ಪ್ರಶ್ನೆಗಳು ಕೂಡ ಸಾಮಾನ್ಯವಾಗಿ ಪ್ರತಿಭೆಗಳಿಗೂ ಕೂಡ ಬಂದಿತ್ತು, ಅಂದರೆ ಸ್ಪರ್ಧಿಗಳಿಗೂ ಕೂಡ ಬಂದಿತ್ತು, ಜೊತೆಗೆ ವೀಕ್ಷಕರಿಗೂ ಕೂಡ ಬಂದಿತ್ತು. ಅರೆ ಇದೇನಪ್ಪ ಇವ್ರು ಚೆನ್ನಾಗಿ ಹಾಡ್ತಾರಲ್ಲ ಅನ್ನುವಂಥದ್ದು ಕೂಡ ಬರುತ್ತೆ. ಆ್ಯಂಡ್ ಕ್ಲಿಯರ್ ಕಟ್ಟಾಗಿ ಇಬ್ಬರು ಹಾಡ್ತಾರೆ ಅಂತಂದಾಗ ಅದರಲ್ಲಿ ಯಾರು ಬೆಸ್ಟ್ ಅನ್ನುವಂಥದ್ದು ಸಾಮಾನ್ಯವಾಗಿ ವೀಕ್ಷಕರಿಗೆ ಗೊತ್ತೇ ಆಗುತ್ತೆ. ಒಂದು ರೀತಿಯಾಗಿ ಜಡ್ಜಸ್ಗಿಂತ ಸರಿಯಾದ ಜಡ್ಜ್ ಯಾರು ಮಾಡ್ತಾರಂತಂದರೆ ವೀಕ್ಷಕರು ಅಂತಾನೆ ಹೇಳ್ಬೋದು. ಫ್ಯಾನ್ ಫಾಲೋವರ್ಸ್ ಒಂದು ಕಡೆ ಆದರೆ ಇನ್ನೊಂದಷ್ಟು ಜನ ಲಾಯಲ್ ಆಗಿ ಇವ್ರು ಚೆನ್ನಾಗಿ ಹಾಡ್ತಾರೆ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ಕೊಡ್ತಾರೆ. ಅದೇ ರೀತಿ ಈ ಬಾರಿ sarigamapa ಸೀಸನ್ 21ರಲ್ಲಿ ಅವಕಾಶ ಸಿಗದೆ ಅಂದರೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ವೈರಲ್ ಆಗ್ತಾ ಇರುವಂಥ ವಿಚಾರ ಏನಪ್ಪಾ ಅಂತಂದರೆ, ಲಹರಿ ಫಿನಾಲೆಗೆ ಸೆಲೆಕ್ಟ್ ಆಗಬೇಕಿತ್ತು, sarigamapa ಸೀಸನ್ 21ರ ಟ್ರೋಫಿ ಆಕೆಗೆ ಹೋಗಬೇಕಿತ್ತು, ಆದರೆ ಆಕೆ ಎಲಿಮಿನೇಟ್ ಹೇಗಾದರೂ ಯಾಕೆ ಮಾಡಿದ್ರು ಅನ್ನುವಂಥ ವಿಚಾರವಾಗಿ ಲಹರಿಗೆ ಮೋಸ ಆಯಿತು ಅನ್ನುವಂಥ ಸುದ್ದಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದರ ತುಣುಕುಗಳನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಕಮೆಂಟ್ಗಳನ್ನು ಕೂಡ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಲಹರಿಗೆ ಮೋಸ ಆಯಿತು ಅನ್ನುವಂಥದ್ದು. ಇನ್ನೊಂದು ಹೆಸರು ಕೂಡ ಕೇಳಿ ಬರ್ತಾ ಇದೆ, ಗಾಯಕಿ ಭೂಮಿಕಾಗೂ ಕೂಡ sarigamapa ಸೀಸನ್ 21ರಲ್ಲಿ ಮೋಸ ಆಗಿದೆ ಅನ್ನುವಂಥ ವಿಚಾರವಾಗಿ. ಆಕೆ ನಿಜವಾದ ಒಳ್ಳೆ ಸ್ಪರ್ಧಿ, ಒಳ್ಳೆ ಗಾಯಕಿ, ಆದರೆ ಫಿನಾಲೆಗೆ ಯಾಕೆ ಆಕೆ ಹೋಗಿಲ್ಲ, ಅದ್ರ ಬದಲಿಗೆ ಬೇರೆ ಯಾರನ್ನೂ ಸೆಲೆಕ್ಟ್ ಮಾಡಿದ್ದು ಸರಿ ಅಲ್ಲ ಅನ್ನುವಂಥ ವಿಚಾರವಾಗಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೊ sarigamapa ಅನ್ನುವಂಥದ್ದು ಕೇವಲ TRP ವಿಚಾರಕ್ಕೋಸ್ಕರ ಸುದ್ದಿಯಾಗುತ್ತೆ, TRPಗೋಸ್ಕರನೇ ಈ ರೀತಿಯಾದಂಥ ರಿಯಾಲಿಟಿ ಶೋಗಳನ್ನು ಮಾಡ್ತಾರೆ. ಕೇವಲ sarigamapa ಮಾತ್ರ ಅಲ್ಲ, ಯಾವುದೇ ರಿಯಾಲಿಟಿ ಶೋ ಇತ್ತು ಅಂತಂದ್ರೂ ಕೂಡ ಅಲ್ಲಿ ಸರಿಯಾದಂಥ ಪ್ರತಿಭೆಗಳಿಗೆ ಅಥವಾ ಸರಿಯಾದಂಥ ಯಾವುದೇ ಒಬ್ಬ ಸ್ಪರ್ಧಿಗೆ ಅವಕಾಶ ಸಿಗೋದಿಲ್ಲ, ಮೋಸ ಆಗತ್ತೆ. ಅವರನ್ನು ಬೇರೆ ರೀತಿಯಾಗಿ ಅಂದರೆ ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿರ್ಬೋದು ಅಥವಾ TRP ವಿಚಾರವಾಗಿ ಅಳಿತಾರೆ, ಅವರನ್ನು ಅದೇ ರೀತಿಯಾಗಿ ಬಳಕೆ ಮಾಡ್ತಾರೆ ಅನ್ನುವಂಥ ಒಂದಷ್ಟು ಮಾತುಗಳನ್ನು ಕೂಡ ನಾವು ಇತ್ತೀಚೆಗೆ ಕೇಳ್ತಾ ಇದ್ದೀವಿ. ಇದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂತಂದರೆ, sarigamapa ಶುರು ಆಯಿತು ಅಂತಂದರೆ ಅವರು ಎಷ್ಟೇ ಚೆನ್ನಾಗಿ ಹಾಡಲಿ, ಅವರು ಎಂಟರ್ಟೈನ್ಮೆಂಟನ್ನು ಕೊಟ್ಟಿಲ್ಲ ಅಥವಾ ಅವರು ಸ್ಟೇಜಿಗೆ ಬಂದಾಗ ಸರಿಯಾಗಿ ಮಾತನಾಡಿಲ್ಲ ಅಂತಂದರೆ ಅವರನ್ನು ಮನೆಗೆ ಕಳಿಸ್ತಾರೆ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಇದೆ. ಯಾಕಂತಂದರೆ sarigamapa ಆಡಿಷನ್ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದಂಥ ಸಂದರ್ಭದಲ್ಲಿ ಖುದ್ದು ಅದನ್ನು ಹೋಗಿ ಅಟೆಂಡ್ ಆದಂಥ ಒಂದಷ್ಟು ಸ್ಪರ್ಧಿಗಳು ಅವರ ಒಂದು ಬೈಟ್ಸ್ ಆಗಿರ್ಬೋದು, ಅವರ ಅಭಿಪ್ರಾಯ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮಲ್ಲಿ ರೀಲ್ ಮುಖಾಂತರ ಅಪ್ಲೋಡ್ ಮಾಡಿದ್ದನ್ನು ನಾವು ನೋಡಿದ್ದೀವಿ. sarigamapa ಆಡಿಷನ್ಗೆ ಹೋದಾಗ ಯಾವ ರೀತಿ ನಾವು ಸಮಸ್ಯೆಯನ್ನು ಫೇಸ್ ಮಾಡಿದ್ವಿ, ಅಲ್ಲಿ ಯಾವ ರೀತಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ, ಕಂಟೆಂಟ್ ಕೊಟ್ಟಿಲ್ಲ, TRP ಕೊಟ್ಟಿಲ್ಲ ಅಂತಂದರೆ ನಮ್ಮನ್ನು ಹೇಗೆ ರಿಜೆಕ್ಟ್ ಮಾಡ್ತಾರೆ, ನಾವು ಯಾವ ರೀತಿಯಾಗಿ ಅಲ್ಲಿರಬೇಕು, ಸೊ ಅಲ್ಲಿ ಸರಿಯಾದಂಥ ವೇದಿಕೆ ಪ್ರತಿಭೆಗಳಿಗೆ ಅಲ್ಲ ಅನ್ನುವಂಥ ಒಂದಷ್ಟು ಮಾತುಗಳು ಕೂಡ ನಾವು ಕೇಳಿದ್ವಿ. ಅದು ಈ ಬಾರಿಯ ಸೀಸನ್ ಮಾತ್ರ ಅಲ್ಲ, sarigamapa ಆಗಿರ್ಬೋದು, ಡಾನ್ಸ್ ರಿಯಾಲಿಟಿ ಶೋ ಆಗಿರ್ಬೋದು ಅಥವಾ ಆ್ಯಕ್ಟಿಂಗ್ ರಿಯಾಲಿಟಿ ಶೋ ಯಾವುದೇ ಇರಲಿ, ಆಡಿಷನ್ ನಡೀತು ಅಂತಂದರೆ ಸರಿಯಾದ ಪ್ರತಿಭೆಗಳಿಗೆ ಅಲ್ಲಿ ಅವಕಾಶ ಸಿಗಲ್ಲ ಅನ್ನುವಂಥ ಮಾತುಗಳು ಕೂಡ ಇದೆ ಸ್ನೇಹಿತರೆ. ಅದೇ ರೀತಿಯಾಗಿ ಜಡ್ಜ್ಗಳು ಅಂತ ಬಂದಾಗಲೂ ಕೂಡ sarigamapa ವೇದಿಕೆಯಲ್ಲಿ ಯಾರೂ ಕೂಡ ಸರಿಯಾದ ಜಡ್ಜ್ಮೆಂಟನ್ನು ಕೊಡ್ತಾ ಇಲ್ಲ, ಅವ್ರಿಗೂ ಕೂಡ ಸ್ಕ್ರಿಪ್ಟ್ ಇರುತ್ತೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಯಾಕಂತಂದರೆ ನೀವು ಹೀಗೇನೇ ಮಾತಾಡಬೇಕು, ಇದೇ ರೀತಿಯಾಗಿ ಪಾಯಿಂಟ್ಸ್ ಕೊಡಬೇಕು, ಇದೇ ರೀತಿಯಾಗಿ ಕಮೆಂಟ್ಗಳನ್ನು ಕೊಡಬೇಕು ಅನ್ನುವಂಥದ್ದು ಇದೆಯೋ ಏನೋ. ಅದಕ್ಕೆ ಅಷ್ಟೊಂದು ದೊಡ್ಡ ಸಿಂಗರ್ಸು ಕೂಡ ಯಾಕೆ ಸರಿಯಾದ ಒಂದು ಸ್ಪರ್ಧಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇಲ್ಲ, ಅವರನ್ನು ಯಾಕೆ ಸೆಲೆಕ್ಟ್ ಮಾಡ್ತಾ ಇಲ್ಲ, ಅವರನ್ನು ಯಾಕೆ ಪ್ರೋತ್ಸಾಹಿಸ್ತಿಲ್ಲ ಅನ್ನುವಂಥದ್ದು ಕೂಡ ಇದೆ ಸ್ನೇಹಿತರೆ. ಸೊ ಹಾಗಾದರೆ ನಿಮ್ಮ ಅಭಿಪ್ರಾಯ ಏನು? sarigamapa ಸೀಸನ್ 21ರಲ್ಲಿ ಲಹರಿ ಆಗಿರ್ಬೋದು, ಭೂಮಿಕಾ ಆಗಿರ್ಬೋದು, ಹೀಗೆ ಸಾಕಷ್ಟು ಸಿಂಗರ್ಸ್ಗೆ ನಿಜವಾಗ್ಲೂ ಕೂಡ ಮೋಸ ಆಯ್ತಾ? ಅವರು ಫಿನಾಲೆಗೆ ಬರಬೇಕಿತ್ತ? ಯಾರು ಫಿನಾಲೆಗೆ ಹೋಗಬಾರ್ದಿತ್ತು? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.